ನಮಸ್ಕಾರ. ಭಾಳಷ್ಟು ಸಲ ನಮ್ಮ ತಲೆಯಲ್ಲಿ ಬರುತ್ತೆ, ಪಾರ್ಕಿನ್ಸನ್ಸ್ ಡಿಸೀಸ್ನ ಮಾತ್ರೆಗಳು ಇರಲಾರ್ದೇ, ಆಪ್ರೇಷನ್ ಇರಲಾರ್ದೇ ಮ್ಯಾನೇಜ್ ಮಾಡ್ಬೋದಾ, ಅಥವಾ ಈ ಥರ ಮ್ಯಾನೇಜ್ ಮಾಡೋದಿದ್ರೆ ಹೇಗೆ ಸಾಧ್ಯ, ಅಥವಾ ಈ ಥರದ್ದು ಒಂದು ಬೇರೆ ಆಪ್ಷನ್ಸ್ಗಳೂ ಇದೆಯಾ ಎಲ್ಲಿ ಮಾತ್ರೆಗಳೂ ಬೇಕಾಗಿಲ್ಲ ಅಥವಾ ಆಪ್ರೇಷನ್ಸೂ ಬೇಕಾಗಿಲ್ಲ ಪಾರ್ಕಿನ್ಸನ್ ಡಿಸೀಸಿಗೆ ಮ್ಯಾನೇಜ್ ಮಾಡೋದಕ್ಕೆ? ಇಂದಿನ ಈ ಸ್ಮಾಲ್ ಟಾಕಲ್ಲಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ನಾವು. ಸೊ ಇದು ಅರ್ಥ ಮಾಡ್ಕೊಳ್ಳೋಕ್ಕಿಂತ ಮೊದಲೇ ಏನು ಅರ್ಥ ಮಾಡ್ಕೋಬೇಕಂದ್ರೆ, ಪಾರ್ಕಿನ್ಸನ್ಸ್ ಡಿಸೀಸ್ ಅಂದರೆ ಏನು ಅಂತೇಳಿ. ಸೊ ಪಾರ್ಕಿನ್ಸನ್ಸ್ ಡಿಸೀಸ್ ಅಂದರೆ ಇದು ಒಂದು ಬೀಜ, ಬೀಜದಿಂದ ದೊಡ್ಡ ಗಿಡ ಆಗಿ, ಮರವಾಗಿ ಬೆಳೆದಿರುವಂಥ ಲಕ್ಷಣಗಳು. ಸೊ ಮರ ಹೇಗೆ ದೂರದಿಂದ ನೋಡಿದಾಗ ಕೆಲವೊಂದು ಲಕ್ಷಣಗಳು ಎದ್ದು ಕಾಣಿಸುತ್ತೆ ನಮಗೆ. ಫಾರ್ ಎಕ್ಸಾಂಪಲ್, ಈ ಗಿಡ ನೋಡ್ತಾ ಇದೇವಿ, ಇದು ಮೇಲ್ಗಡೆ ಮರವಾಗಿದ್ದು ನಮಗೆ ಬರೀ ಏನೋ ದೊಡ್ಡ ಅದರ ಟೊಂಗೆಗಳು, ಎಲೆಗಳು ಕಾಣಿಸ್ತವೆ, ಬೇರೆ ಎಲ್ಲ ಸಣ್ಣ ಸಣ್ಣ ಏನೇನಿದೆ ಗೊತ್ತಾಗೋದಿಲ್ಲ. ಸೊ ಅದೇ ಥರ ಪಾರ್ಕಿನ್ಸನ್ಸ್ ಡಿಸೀಸಲ್ಲಿ ಏನಾಗುತ್ತೆ ಅಂದರೆ, ನಮಗೆ ಎದ್ದು ಕಾಣೋ ಲಕ್ಷಣಗಳು ದೂರದಿಂದ ಕಾಣಿಸಿದಾಗ ನಾವು ಅದನ್ನು ಪಾರ್ಕಿನ್ಸನ್ ಡಿಸೀಸ್ ಅಂತೇವೆ. ಅಂಥ ಲಕ್ಷಣಗಳನ್ನು ನಾವು ಟ್ರೆಮರ್ಸ್, ನಡುಕು, ಸ್ಲೋನೆಸ್, ನಿಧಾನಗತಿಯಾಗುವುದು, ಬ್ಯಾಲೆನ್ಸ್ ತಪ್ಪೋದು, ಈ ಥರ ಕಾಣಿಸುತ್ತೆ. ಸೊ ಈ ಮರ ಅಷ್ಟು ದೂರದಿಂದ ನೋಡಿ ನಾವು ಪಾರ್ಕಿನ್ಸನ್ ಡಿಸೀಸಲ್ಲಿ ಲಕ್ಷಣಗಳು ಕಂಡಾಗ ನಾವು ಪಾರ್ಕಿನ್ಸನ್ಸ್ ಕಾಯಿಲೆ ಇರಬಹುದು ಅಂತ ಹೇಳ್ತೇವೆ ನಾವು. ಆದರೆ ಒಂದು ಮರದ ಸುತ್ತಮುತ್ತ ಅಥವಾ ಮರದ ಬುಡದಲ್ಲಿ ಏನೇನಿದೆ ಅನ್ನೋದು ಆ ಮರ ಹತ್ತಿರದಲ್ಲಿ ಹೋಗಿ ನೋಡಿದಾಗ ಗೊತ್ತಾಗುವಂಥದ್ದು. ಹಿಂಗೆ ಪಾರ್ಕಿನ್ಸನ್ ಡಿಸೀಸಲ್ಲಿ ನಾವು ನೋಡಿದಾಗ ಏನಂದರೆ, ಮರದ ಮೇಲ್ಗಡೆ ಭಾಗಕ್ಕೆ ಕಾಣಿಸೋ ಲಕ್ಷಣಗಳನ್ನು ನಾವು ಮೋಟಾರ್ ಸಿಂಪ್ಟಮ್ಸ್ಗಳು ಅಂತ ಹೇಳ್ತೇವೆ. ಅದರಲ್ಲಿ ನಡುಕು, ಬ್ಯಾಲೆನ್ಸು, ಕೆಲಸ ಸ್ಲೋ ಆಗ ನಿಧಾನಗತಿಯಾಗಂಥದ್ದು ಕಾಣಿಸ್ಕೊಳ್ಳುತ್ತೆ. ಅದು ಬಿಟ್ಟು ಮರದ ಬುಡ ಭಾಗ ಅಂದರೆ ನಮಗೆ ಕಾಣಿಸ್ಲಾರ್ದೆ ಇರೋಂಥ ಲಕ್ಷಣಗಳು, ಅಂದರೆ ಕೇಳಿ ಅರ್ಥ ಮಾಡ್ಕೋಬೇಕಾಗಿರೋಂಥ ಲಕ್ಷಣಗಳು, ಅಂಥವನ್ನು ನಾವು ನಾನ್ ಮೋಟಾರ್ ಸಿಂಪ್ಟಮ್ಸ್ ಅಂತ ಹೇಳ್ತೇವೆ. ಈ ಥರ ಲಕ್ಷಣಗಳಲ್ಲಿ ಬ್ಲಡ್ ಪ್ರೆಷರ್ ಫ್ಲಕ್ಚುಯೇಷನ್ಸ್ ಆಗುವಂಥದ್ದು, ನಿದ್ದೆ ಡಿಸ್ಟರ್ಬೆನ್ಸಸ್ಗಳು ಇರುವಂಥದ್ದು, ಉಚ್ಚೆ ಮಾಡೋದ್ರಲ್ಲಿ ಕಷ್ಟಗಳು ಇರುವಂಥದ್ದು, ಮೋಷನ್ಸ್ ಹೋಗೋದ್ರಲ್ಲಿ ತೊಂದರೆ ಇರುವಂಥದ್ದು, ವಾಸನೆ ಸರಿಯಾಗಿ ಬರಲಾರ್ದೆ ಇರೋಂಥದ್ದು, ಪಚನ ಶಕ್ತಿಯಲ್ಲಿ ತೊಂದರೆಗಳು ಆಗುವಂಥದ್ದು, ಮಾನಸಿಕದಲ್ಲಿ ಸ್ವಲ್ಪ ಡಿಫ್ರೆನ್ಸಸ್ ಕಾಣಿಸ್ಕೊಳ್ಳುವಂಥದ್ದು, ಈ ಥರ ಬೇರೆ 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 ಥರದ ಲಕ್ಷಣಗಳು ಇರುತ್ತೆ. ಅವನ್ನ ನಾವು ನಾನ್ ಮೋಟಾರ್ ಸಿಂಪ್ಟಮ್ಸ್. ಹೇಗೆ ಒಂದು ಮರ ಒಂದು ಬೀಜದಿಂದ ಬೆಳೆದು ದೊಡ್ಡಕ್ಕಾಗ್ತಾ ಹೋಗಿ ಬೇರೆ ಬೇರೆ ಲಕ್ಷಣಗಳು over a period of time ದೊಡ್ಡ ದೊಡ್ಡ ಕಾಣಿಸ್ಕೊಳ್ತಾ ಹೋಗುತ್ತೆ, ಹಾಗೆ ಪಾರ್ಕಿನ್ಸನ್ ಡಿಸೀಸಲ್ಲೂ ಲಕ್ಷಣಗಳು ಸ್ಟಾರ್ಟ್ ಆಗೋದೇ ಏನು ನೆಲದ ಕೆಳಗೆ, ಅಂದರೆ ಬೀಜದಲ್ಲಿ. ಬೀಜ ಅದು ನಮ್ಮ ಜೆನೆಟಿಕ್ ಅಂಶ ಇರ್ಬೋದು ಅಥವಾ ಬೇರೆ ಥರದ ಮ್ಯಾನ್ಯೂರ್ ಅಂದರೆ ಎನ್ವೈರನ್ಮೆಂಟಲ್ ಫ್ಯಾಕ್ಟರ್ಸ್ಗಳು ಅಂತ ಹೇಳ್ತೇವೆ. ಆ ಥರದ್ದು ಕಾಂಟ್ರಿಬ್ಯೂಟ್ ಮಾಡಿಬಿಟ್ಟು ಆ ಬೀಜ ಸಣ್ಣಕ್ಕೆ ನಸಿ ಆಗಬೇಕು, ನಸಿ ಆಗಿಬಿಟ್ಟು ಗಿಡವಾಗಬೇಕು, ಗಿಡವಾಗಿ ಮರವಾಗಬೇಕು. ಹೆಂಗೆ ಬೆಳ್ಕಂತ ಹೋಗುತ್ತೆ ಆ ಥರ ಲಕ್ಷಣಗಳು ಎದ್ದು ಕಾಣಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ತೊಂದರೆಗಳು ಕಾಣಿಸ್ಕೋಬೋದು. ಈ ಥರ ಒಂದು Parkinson disease with time change ಆಗುವಂಥ ಕಾಯಿಲೆ. ಚೇಂಜ್ ಆಗ್ತಾರೆ ಅಂದರೆ ಬೇರೆ ಬೇರೆ ಲಕ್ಷಣಗಳು ಬೇರೆ ಬೇರೆ ಫೇಸ್ ಆಫ್ the ಡಿಸೀಸಲ್ಲಿ ಎದ್ದು ಕಾಣಿಸ್ಕೋಬಹುದು.
ಸೊ ಹೇಗಿರುತ್ತೆ? ಫಾರ್ ಎಕ್ಸಾಂಪಲ್ ನಾವು ನೋಡ್ಬೋದು ಈ ಫಸ್ಟ್ ವಿಡಿಯೋದಲ್ಲಿ ಪಾರ್ಕಿನ್ಸನ್ಸ್ ಐತೋ ಇಲ್ಲೋ ಅನ್ನುವಷ್ಟು, ಅಂದ್ರೆ ಬರೀ ಯಾರೋ ಒಬ್ರು ಹೇಳಿದ್ದಾರೆ ಸ್ವಲ್ಪ ಕೈ ಬೀಸೋದು ಸರಿ ಇಲ್ಲ ಅಂತ ಹೇಳಿ ಆ ಥರ ಕಾಣಿಸ್ತಾ ಇರೋದು. ಅದೇ ಸೆಕೆಂಡ್ ವಿಡಿಯೋದಲ್ಲಿ ನೀವು ನೋಡ್ತೀರಾ, ಒಂದು ಪೇಷಂಟು ಸ್ಲೋ ಆಗಿ ನಡೀತಾ ಇದ್ದಾರೆ, ನಡೆಯೋದಕ್ಕೆ ಅವ್ರು ನೀವು ನೋಡಿದ್ರೆ ಹೇಳ್ಬೋದು ಯಾಕೋ ನಾರ್ಮಲ್ ಆಗಿ ನಡೀತಾ ಇಲ್ಲ, ಏನೋ ಇದೆ ಅಂತ ಹೇಳಿ. ಅದೇ ಪೇಷಂಟಿಗೆ ನಾವು ಮಾತ್ರೆ ಕೊಟ್ಟ ತಕ್ಷಣ ನೀವು ನೋಡ್ಬೋದು ಈ ಸೆಕೆಂಡ್ ವಿಡಿಯೋದಲ್ಲಿ ಎಷ್ಟು ಮಾತ್ರೆ ಕೊಟ್ಟ ತಕ್ಷಣ ಚೆನ್ನಾಗಿ ಫಾಸ್ಟಾಗಿ ನಡೆಯೋಕ್ಕೆ ಶುರು ಮಾಡ್ತಾರೆ. ಸೊ ಪಾರ್ಕಿನ್ಸನ್ ಡಿಸೀಸು ಮಾತ್ರೆಗಳ ಸಾಕಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಆದರೆ ಏನಂದರೆ ಮಾತ್ರೆಗಳು ಕೊಟ್ಟಾಗ ಬರ್ತಾ ಬರ್ತಾ ಮಾತ್ರೆಗಳು ಸ್ವಲ್ಪ ಜಾಸ್ತಿ ಕೆಲಸ ಮಾಡಿದ್ರೆ ಎಕ್ಸಸ್ ಮೂಮೆಂಟ್ಸ್ಗಳು ಬರುತ್ತೆ. ಎಕ್ಸಸ್ ಮೂಮೆಂಟ್ಸ್ಗಳು ಬರೋದು ಡಿಸ್ಕೆನೆಸಸ್ ಅಂತೇಳಿ. ಈ ವಿಡಿಯೋದಲ್ಲಿ ನೋಡ್ಬೋದು, ಕುತ್ಕೊಂಡಲ್ಲೇ ಒಂದು ಸ್ವಲ್ಪ ಅಲ್ಲಿ ಒಂದು ಸಮಾಧಾನವಾಗಿ ಕುತ್ಕೊಂಡಿಲ್ಲ, ಅಲ್ಲೇ ಒಂಥರ ತೆವಲ್ತಾ ಇರ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ಕಾಣಿಸ್ತಾರೆ. ಈ ಥರದನ್ನು ನಾವು ಡಿಸ್ಕೆನೇಸಿಯಾಸ್ ಅಂತ ಹೇಳ್ತೇವೆ. ಆ ಡಿಸ್ಕೆನೆಸಸ್ ಬರ್ತಾ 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 ಜಾಸ್ತಿ ಆಗ್ತಾ ಹೋದಂಗೆ ಸಿವಿಯರ್, ಅಂದರೆ ಮಾತ್ರೆ ತಗೊಂಡಾಗ ಉಪಯೋಗ ಇರುತ್ತೆ, ಉಪಯೋಗ ಇದ್ದರೆ ಜಾಸ್ತಿ ಮೂಮೆಂಟ್ಸ್ಗಳಾಗುತ್ತೆ, ಮಾತ್ರೆ ತಗೊಳ್ಳಿಲ್ಲ ಅಂದ್ರೆ ಮತ್ತೊಂದು ಥರದ ಪ್ರಾಬ್ಲಮ್ಗಳು, ಸ್ಲೋನೆಸ್ಗಳು ಬರುತ್ತೆ. ಈ ಥರ ಫೇಸಸ್ಸಿಗೆ ನಾವು ಆಪ್ರೇಷನ್ಸ್ಗಳು ಮಾಡ್ತೇವೆ. ಅಂದರೆ ಮಾತ್ರೆ ಯಾವಾಗ ನಾವು ಕಂಟ್ರೋಲ್ ಬರಲ್ಲ, ಮಾತ್ರೆದಲ್ಲಿ ಲಿಮಿಟೇಷನ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಮಾತ್ರೆ ದಾಟೋದಕ್ಕೆ ನೆಕ್ಸ್ಟ್ ಬೆಸ್ಟ್ ಆಪ್ಷನ್ ಇರೋದು ನಮಗೆ ಮಿದುಳು ಆಪ್ರೇಷನ್ನು. ಹೆಂಗೆ ಹಾರ್ಟಿಗೆ ಪೇಸ್ ಮೇಕರ್ ಹಾಕ್ತಾರೆ, ಅದೇ ಥರ ಮಿದುಳಿಗೆ ಪೇಸ್ ಮೇಕರ್ ಹಾಕ್ಬಿಟ್ಟು ನಾವು ಅದನ್ನೇ ಮ್ಯಾನೇಜ್ ಮಾಡ್ತೇವೆ. ಈ ಥರ ಮ್ಯಾನೇಜ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಪಾರ್ಕಿನ್ಸನ್ ಮಾತ್ರೆಗಳ ರಿಕ್ವೈರ್ಮೆಂಟ್ ಕಡಿಮೆ ಆಗುತ್ತೆ, ಮಾತ್ರೆಗಳ ರಿಕ್ವೈರ್ಮೆಂಟಿಂದ ಮ್ಯಾನೇಜ್ ಮಾಡೋಕ್ಕೆ ಸಾಧ್ಯ. ಆಮೇಲೆ ಬರ್ತಾ ಬರ್ತಾ ಯಾವುದೇ ಒಂದು ವಯಸ್ಸಾಗಂಥ ಲಕ್ಷಣಗಳಿಗೆ ಜಾಸ್ತಿ ಏನಂದ್ರೆ ಅಡ್ವಾನ್ಸ್ಡ್ ಪಾರ್ಕಿನ್ಸನ್ಸ್ ಅಂತ ಪ್ಯಾಲಿಯೇಟಿವ್ ಕೇರು ಅನ್ನೋದು ಇಂಪಾರ್ಟೆಂಟ್ ಆಗ್ತಾ ಹೋಗ್ಬಿಡುತ್ತೆ. ಸೊ ಈ ಥರ ಪಿಕ್ಚರಲ್ಲಿ ನಾವು ನೋಡ್ತಾ ಇರಬೇಕಾದ್ರೆ ಒಂದೇನು ಅರ್ಥ ಆಗುತ್ತೆ ಅಂದ್ರೆ ನಮಗೆ, ನೀವು ಮಾತ್ರ ಅರ್ಲಿ ಸ್ಟೇಜಸ್ ಅಂದ್ರೆ ಪಾರ್ಕಿನ್ಸನ್ಸ್ ಮೊದಲು ಮೊದಲು ಲಕ್ಷಣ ಕಾಣಿಸ್ಕೊಂಡಾಗ ಮಾತ್ರೆ ತಗೊಳ್ತೀರಾ ನೀವು, ಒಂಥರ ಒಂದು ಹದವಾಗಿ ಒಂದು ಚೆನ್ನಾಗಿ ಒಂದು ಇಡೀ ದಿನ ಲಾಭ ಬರುತ್ತೆ. ಬರ್ತಾ ಬರ್ತಾ ಏನಾಗುತ್ತೆ ಅಂದ್ರೆ ಆ ಲಾಭ ಒಂದು ಹದವಾಗಿ ಬರೋದಿಲ್ಲ. ಹದವಾಗಿ ಬರಲಾರ್ದೆ ಇರೋದ್ರಿಂದ ಒಂದು ಮಾತ್ರೆ ತಗೊಳ್ತೀರಾ, ಲಾಭ ಬರುತ್ತೆ, ಕಡಿಮೆ ಆಗುತ್ತೆ, ಲಾಭ ಬರುತ್ತೆ, ಕಡಿಮೆ ಆಗುತ್ತೆ. ಊಟ ಮಾಡ್ದಂಗೆ ಹೊಟ್ಟೆ ತುಂಬುತ್ತೆ ಮತ್ತು ಹೊಟ್ಟೆ ಹಸುತ್ತೆ, ಹೊಟ್ಟೆ ತುಂಬುತ್ತೆ, ಹೊಟ್ಟೆ ಹಸುತ್ತೆ, ಆ ಥರ ಆಗುತ್ತೆ. ಅದೇ ಮುಂದಕ್ಕೆ ಹೋಗ್ತಾ ಹೋಗ್ತಾ ಏನಂದ್ರೆ ರಿಕ್ವೈರ್ಮೆಂಟ್ ಜಾಸ್ತಿ ಆದಂಗೆ ಕೆಲವೊಂದು ಟೈಮ್ ಮಾತ್ರೆ ಚೆನ್ನಾಗಿ ಕೆಲಸ ಮಾಡಿ ಜಾಸ್ತಿ ಕೆಲಸ ಮಾಡುತ್ತೆ ಅಂದರೆ ಅವಾಗ ಅದನ್ನು ನಾವು ಡಿಸ್ಕೆನೆಸಸ್ ಅಂತ ಹೇಳ್ತೇವೆ. ಇಲ್ಲ ಮಾತ್ರೆ ಕೆಲಸ ಮಾಡಲಿಲ್ಲ ಪೂರ್ತಿ ಡೌನ್ ಇರ್ತೀವಿ, ಅಥವಾ ಆಫ್ ಪೀರಿಯಡ್ ಅಂದರೆ ಏನು ಕೆಲಸ ಮಾಡೋಕ್ಕಾಗೋದಿಲ್ಲ. ಕೆಲವೊಂದು ಟೈಮ್ ಏನಾಗುತ್ತಂದರೆ ಪಾರ್ಕಿನ್ಸನ್ಸ್ ಡಿಸೀಸ್ನಲ್ಲಿ ಪಚನ ಕಾರ್ಯಗಳಲ್ಲೂ ತೊಂದರೆಗಳು ಇರೋದ್ರಿಂದ ಮಾತ್ರೆಗಳು ಅಬ್ಸಾರ್ಪ್ಷನ್ಸಲ್ಲಾಗಲಿ ಮಾತ್ರೆ ಎಫೆಕ್ಟ್ ಬರೋದ್ರಲ್ಲೂ ಡಿಫ್ರೆನ್ಸ್ಗಳು ಬರೋದು. ಅಂದರೆ ಕೆಲವೊಂದು ಡೋಸೇಜ್ಗಳು ಚೆನ್ನಾಗಿ ಕೆಲಸ ಮಾಡುತ್ತೆ, ಕೆಲವೊಂದು ಡೋಸೇಜ್ಗಳು ಕೆಲಸ ಮಾಡಲಾರ್ದೇ ಇರ್ಬೋದು, ಕೆಲವೊಂದು ಡೋಸೇಜಸ್ಗಳು ಸ್ವಲ್ಪನೇ ಕೆಲಸ ಮಾಡೋದು. ಅಂಥವನ್ನ ನಾವು sub optimal on periods, dose failures ಅಂತ ಹೇಳ್ಬೋದು ನಾವು. ಸೊ ಈ ಥರ ಬರ್ತಾ ಬರ್ತಾ ಈ ಥರ ಮಾತ್ರೆ ಲಾಭ ಇದ್ರೂ ಬೇರೆ ಬೇರೆ ಕಾರಣಗಳಿಂದ ಅದರ ಎಫೆಕ್ಟಿವ್ನೆಸ್ ಆ ಥರ ಚೆನ್ನಾಗಿ ಕಾಣಿಸೋದಿಲ್ಲ. ಈ ಥರ ಇರೋದಕ್ಕೆ ನಾವು motor complications phase of Parkinson disease ಅಂತ ಹೇಳ್ತೇವೆ. ಮಾತ್ರೆ ಕೆಲಸ ಮಾಡ್ತಾ ಇದೆ ಅಂದರೆ ಔಷಧಿಗಳಿಂದ ಲಾಭ ಇದೆ, ಆದರೆ ಔಷಧಿಗಳು ಲಾಭನ ನಾವು ಒಂದು ಹದವಾಗಿ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ. ಈ ಫೇಸಸ್ ಸಿಂಪಲ್ ಆಗಿ ಎಕ್ಸಾಂಪಲ್ ಕೊಡ್ಬೇಕಂದ್ರೆ ಹೇಗಂದ್ರೆ, ನಾವು ಗಿಡಕ್ಕೆ ನೀರು ಹಾಕೋ ಥರ ಒಂದು ಸಣ್ಣ ಪಾಟ್ ಇದೆ, ಒಂದು ಗಿಡ ಇದೆ, ಅದರಲ್ಲಿ ನೀರು ಬೇಕು. ನೀವು ಒಂದು ಸ್ವಲ್ಪ ಹಾಕಿದ್ರೆ ನೀರು ಹಾಕಿದ್ರೆ ಜಾಸ್ತಿ ಆಗುತ್ತದೆ, ಚೆಲ್ಲುತ್ತೆ ಕೆಳಗಡೆ, ಚೆಲ್ಲೋದ್ ಕೆಳಗಡೆ ಡಿಸ್ಕನೆಕ್ಷನ್ ನಮ್ಮ ಲೆಕ್ಕದಲ್ಲಿ ಈಗ ಮಾತಾಡೋದ್ರಲ್ಲಿ. ಸೊ ಅದ್ರ ಕಡಿಮೆ ಹಾಕಿದ್ರೆ ನೀರು ಹತ್ತೋದಿಲ್ಲ, ಒಣಗುತ್ತೆ. ನೀವು ಇಲ್ಲ ಅಂದ್ರೆ ದಿನಕ್ಕೆ 10 ಸಲ ನೀರು ಹಾಕ್ತಾನೆ ಇರ್ಬೇಕು ಗಿಡ ಬೆಳಿಬೇಕು ಅಂದ್ರೆ. ಇಲ್ಲ ನಮ್ಮ ನೀರು ಹತ್ತೋದಿಲ್ಲ ಅಂತ ಹೇಳ್ತೇವೆ, ನೀರು ಕೆಳಗಡೆ ನೀರು ಚೆಲ್ಲುತ್ತೆ, ಮನೆ ಮನೆ ಎಲ್ಲ ಕೆಸರಾಗುತ್ತೆ ಅಂತ ಹೇಳ್ತೇವಲ್ಲ, ನೀರಾಗುತ್ತೆ ಅಂತ ಹೇಳಿ ಆ ಥರ ಪ್ರಾಬ್ಲಮ್ ಈ ಮಾತ್ರೆಗಳು ಕೊಡೋದಲ್ಲ. ಸೊ ಈ ಥರ ಫೇಸಸ್ಸಿಗೆ ನಾವು ಮ್ಯಾನೇಜ್ ಮಾಡೋಕೆ ಏನು ಮಾಡ್ತೇವೆ ನಾವು? ಕಂಟಿನ್ಯೂಸ್ ಅಂದರೆ ಡ್ರಿಪ್ ಇರಿಗೇಷನ್ ಥೆರಪಿ ಥರ ಏನೋ ಒಂದು ಸಣ್ಣಕ್ಕೆ ಒಂದಿಟ್ಟು ಸಣ್ಣ ನೀರು ಬೀಳಂಗು ಒಂದು ಬಾಟ್ಲಿಂದ ತೂತು ಮಾಡಿಡೋದು, ಅಥವಾ ಸಣ್ಣ ಕೆಡ್ಡ ಊರ ಕಡೆ ಎಲ್ಲ ಹೊಲದಲ್ಲೆಲ್ಲ ಏನಾದ್ರು ಡ್ರಿಪ್ ಇರಿಗೇಷನ್ ಮಾಡ್ತೇವಲ್ಲ, ಸಣ್ಣ ಹದವಾಗಿ ನೀರು ಬೀಳ್ತಾ ಇರುತ್ತೆ, ಜಾಸ್ತಿನೂ ಇರೋದಿಲ್ಲ ಕಡಿಮೆನೂ ಇರೋದಿಲ್ಲ. ಆ ಸಸಿಗೆ ಎಷ್ಟು ಬೇಕೋ ಅಷ್ಟು ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋ ಅಷ್ಟು ಹೋಗೋಷ್ಟು ಬರುತ್ತೆ. ಸೊ ಈ ಥರ ಪಲ್ಸಟೈಲಿಂದ ಕಂಟಿನ್ಯೂಸ್ ಥೆರಪೀಸ್ ಕಂಟಿನ್ಯೂಸ್ ಸ್ಟಿಮ್ಯುಲೇಷನ್ ಥೆರಪೀಸ್ ಅಂತ ಹೇಳ್ತೇವೆ ನಾವು. ಈ ಥರ ಫೇಸಸ್ಸು ನಾವು ಪಾರ್ಕಿನ್ಸನ್ ಡಿಸೀಸಲ್ಲಿ ಬೇಕಾಗುತ್ತೆ. ಇದು ಒಂದು ಚಾರ್ಟ್, ಸಿಂಪಲ್ ಚಾರ್ಟ್ ಏನು ನೋಡ್ತಾ ಇದ್ದೀರಲ್ಲ, ಈ ಸಿಂಪಲ್ ಚಾರ್ಟಲ್ಲಿ ಇಲ್ಲಿ get a better example. Early phases ಅಂದರೆ ಕಾಯಿಲೆ ಶುರು ಆಗಿದ್ದ ಫೇಸಲ್ಲಿ ನಿಮಗೇನಾಗುತ್ತೆ, ಮಾತ್ರೆ ತೊಗೊಂಡಿದ್ರೆ ಚೆನ್ನಾಗಿ ಲಕ್ಷಣ ಇರುತ್ತೆ, ಲಾಭ ಬರುತ್ತೆ, ಅದು ಒಳ್ಳೆ ಅಂದರೆ ನಮಗೆ ಎಷ್ಟು ಬೇಕು ಆಪ್ಟಿಮಲ್ ಪೀರಿಯಡ್ಸ್ ಅಂತ ಏನು ಹೇಳ್ತೀವಿ ಅದ್ರಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಬರ್ತಾ ಬರ್ತಾ ಏನಾಗುತ್ತೆ, ಡೋಸ್ ರಿಕ್ವೈರ್ಮೆಂಟ್ ಜಾಸ್ತಿ ಆಗುತ್ತೆ, ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ. ಬಂದಾಗ ಕಡಿಮೆ ಆದಾಗ ಆಫ್ ಟೈಮಲ್ಲಿ ಇರ್ತೀರಾ, ಜಾಸ್ತಿ ಆದಾಗ ಡಿಸ್ಕ್ರೀಸ್ ಆಗಿ ಈ ಥರ ಮೇಲೆ ಕೆಳಗೆ ಆಗಕ್ಕೆ ಶುರು ಆಗುತ್ತೆ. ಸೊ ಇನಿಷಿಯಲ್ ಫೇಸಸ್ಸಲ್ಲಿ ನಾವು ಮಾಡಿದ್ದೇನೋ ಇದು ಪಲ್ಸಟೈಲ್ ಥೆರಪಿ. ಇಲ್ಲಿ ನಾವು ಮಾತ್ರೆ ಕೊಡೋದ್ರಿಂದ ಸಾಕು, ಮ್ಯಾನೇಜ್ಮೆಂಟ್ ಮಾಡ್ಕೋಬೋದಾಗಿತ್ತು. ಯಾಕಂದರೆ ಮಾತ್ರೆ ಕೊಟ್ಟರು ಅಷ್ಟೇ ಬಿಟ್ಟರು ಅಷ್ಟೇ ಆ ರೇಂಜಲ್ಲಿ ಇರುತ್ತೆ, ನಮಗೆ ಈಸಿಯಾಗಿ ಮಾಡ್ಕೋಬೋದು. ಆದರೆ ನೆಕ್ಸ್ಟ್ ಫೇಸಲ್ಲಿ ಬಂದಾಗ ಮಾತ್ರೆ ಕೊಟ್ಟರೆ ಜಾಸ್ತಿ ಆಗುತ್ತೆ, ಮಾತ್ರೆ ಕೊಡಲಿಲ್ಲ ಅಂದ್ರೆ ಕಡಿಮೆ ಆಗುತ್ತೆ. ಈ ಟೈಪ್ ಫೇಸಲ್ಲಿ ನಮಗೆ ಏನಂದ್ರೆ ಸ್ಟೇಬಲ್ ಬೇಕು. ಯಾಕೆ ಆ ಗ್ರೀನ್ ಬಾಕ್ಸ್ ಐತಲ್ಲ, ಆ ಗ್ರೀನ್ ಬಾಕ್ಸ್ ನಡುವೆ ಮೇಂಟೈನ್ ಮಾಡ್ಕೊಳ್ಳೋಂಥ ಟ್ರೀಟ್ಮೆಂಟ್ಗಳು ಬೇಕು. ಅಂಥವು ನಾವು ಕಂಟಿನ್ಯೂಸ್ ಸ್ಟಿಮ್ಯುಲೇಷನ್ ಥೆರಪೀಸು ಅಥವಾ ಈ ಥರ. ಈ ಫೇಸಲ್ಲಿ ನಮಗೆಲ್ಲರಿಗೂ ಗೊತ್ತಿರೋದೇನಂದರೆ DBS ಅಥವಾ ಬ್ರೈನ್ ಸರ್ಜರಿ ಅಂತ ಗೊತ್ತಿದೆ ನಮಗೆ, ವೇರ್ ಇದರಿಂದ ಆ ಫೇಸಿಗೆ ಕರ್ಕೊಂಡು ಹೋಗುತ್ತೆ ಅಂತೇಳಿ. ಅದು ಬಿಟ್ಟು ಬೇರೆ ಏನಾದ್ರು ಇದೆಯಾ ಅಂದರೆ ಮಾತ್ರೆಗಳು ಬೇಡ ನಮಗೆ, ಮಾತ್ರೆ ತಗೊಳ್ತಾ ಲಾಭ, ಮಾತ್ರೆ ಬಿಟ್ಟು ಬೇರೆ ಥರದಲ್ಲಿ ಲಾಭ ಬರೋಕ್ಕೆ ಸಾಧ್ಯ, ಆದರೆ ಆಪ್ರೇಷನ್ ಬೇಡ ಅಂದರೆ ಏನು ಮಾಡ್ಬೋದು, ಬೇರೆ ಆಪ್ಷನ್ಸ್ ಏನಿದಾವೆ ನಮಗೆ ಪಾರ್ಕಿನ್ಸನ್ ಡಿಸೀಸ್ ಮ್ಯಾನೇಜ್ಮೆಂಟಲ್ಲಿ, ಅದನ್ನು ನಾವು ಇವತ್ತಿನ ಟಾಕ್. ಸೊ ನಾವೇನಂತ ಹೇಳ್ತೇವೆ, ಈ ಆಪ್ಷನ್ಸ್ಗಳನ್ನು ನಾವು ನಮ್ಮ ಮೆಡಿಕಲ್ ಟರ್ಮ್ಸಲ್ಲಿ ಎಕ್ಸ್ಪ್ಲೈನ್ ಮಾಡಬೇಕಂದ್ರೆ ನಾನ್ ಓರಲ್ ನಾನ್ ಸರ್ಜಿಕಲ್ ಥೆರಪೀಸಲ್ಲಿ ಬರೋಂಥವು pens, patches, pumps, inhalers for Parkinson disease ಇರೋಂಥವು. So ನಾನು ಇದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಒಂದೆರಡು ಒಂದೊಂದು ಪಾಯಿಂಟ್ಸ್ಗಳು ಹೇಳ್ತಾ ಹೋಗ್ತೇನೆ. ಏನಂತ, ಯಾಕೆ, ಏನು, ಯಾವ ಪಾಯಿಂಟಲ್ಲಿ ಯೂಸ್ ಮಾಡ್ತಾರೆ, ಯಾವ ಥರ ಲಾಭಗಳಿದ್ದಾವೆ ಅಂತೇಳಿ. ಸೊ ಏನು ಪೆನ್ನು ನೀವು ನೋಡ್ಬೋದು, ಪೆನ್ಗಳಿದೆ, ಪ್ಯಾಚಸ್ಗಳಿದೆ. ಅಂದರೆ ಪ್ಯಾಚಸ್ಗಳು ಅಂದ್ರೆ ನೀವು ಬ್ಯಾಂಡೇಡ್ ಥರ ಅಂಟಿಸ್ಕೊಳ್ಳುವಂಥದ್ದು, ಅದರಿಂದ ಔಷಧಿಗಳು ಸ್ಲೋಲಿ ರಿಲೀಸ್ ಆಗೋಂಥದ್ದು. ಪಂಪ್ಸು ಸ್ಲೋಲಿ ಹೋಗುವಂಥದ್ದು. ಇನ್ಹೇಲರ್ಸು ನಾವು ಯೂಶಲಿ ಇನ್ಹೇಲರ್ಸ್ ಅಸ್ತಮ ಇದಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ, ಆ ಥರದ್ದು ಓವರಾಲ್ ಇನ್ಹೇಲರ್ಸ್ಗಳು ಅವೈಲೇಬಲ್ ಇದಾವೆ ಇದಕ್ಕೆ.
ಸೊ ಪೆನ್ಸ್ ಅಂದ್ರೆ ಏನು? ಪೆನ್ಸ್ ಅಂದರೆ ಒಂಥರ ಇದು ಇನ್ಸುಲಿನ್ ಇಂಜೆಕ್ಷನ್ಸ್ಗಳಿದ್ದಂಗೆ. ಫಾರ್ ಎಕ್ಸಾಂಪಲ್, ಈ ವಿಡಿಯೋದಲ್ಲಿ ನೋಡ್ಬೋದು, ಈ ಪೇಷಂಟು ಈ ಕಡೆ ಸೈಡು ಮಾತ್ರೆ ಕೆಲಸ ಮಾಡ್ಲಾರ್ದೇ ಭಾಳ ಸ್ಲೋ ಆಗಿರೋದು. ಇನ್ನೊಂದು ಸೈಡಲ್ಲಿ ಅದೇ ಪೇಷಂಟಿಗೆ ನಾನು ಇಂಜೆಕ್ಷನ್ ಕೊಡ್ತಾ ಇದ್ದೀನಿ. ಇಂಜೆಕ್ಷನ್ ಕೊಟ್ಟು ಏನಾಗ್ತಾ ಇದೆ ಅಂದರೆ, ಮಾತ್ರೆ ಕೆಲಸ ಮಾಡಲಾರ್ದ ಪೇಷಂಟ್ ಇಂಜೆಕ್ಷನ್ ಕೊಟ್ಟು ಒಂದು 5 ನಿಮಿಷದೊಳಗೆ ಕ್ವಿಕ್ಕಾಗಿ ಲಾಭ ಬರುತ್ತೆ. ಕ್ವಿಕ್ಕಾಗಿ ಲಾಭ ಬಂದ್ಬಿಟ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ನಾವು ಇದಕ್ಕೆ ರೆಸ್ಕ್ಯೂ ಥೆರಪೀಸ್ ಅಂತ ಹೇಳ್ತೇವೆ. ಯಾವುದೋ ಒಂದು ನೀವು ಹೊರಗಡೆ ಫಂಕ್ಷನಿಗೆ ಹೋಗಿರ್ತೀರಾ, ಇವೆಂಟಿಗೆ ಹೋಗಿರ್ತೀರಾ, ಅಲ್ಲಿ ಮಾತ್ರೆ ಕೆಲಸ ಮಾಡೋದಿಲ್ಲ. ಏನು ಮಾಡೋದು? ಪೆನ್ ಇರುತ್ತೆ, ಒಂದು ಸಣ್ಣಕ್ಕೆ ನೀವೇ ಒಂದು ಶಾಟ್ ಹೊಡ್ಕೋಬೋದು. ಹೊಡ್ಕೊಂಡ್ರೆ ಅವಾಗ ಏನಾಗ್ತದೆ, ಒಂದು 4-5 ಮಿನಿಟ್ಸಲ್ಲಿ ಲಾಭ ಬರುತ್ತೆ. ಅದರಿಂದ ಒಂದು 1 to 1.5 hours ಚೆನ್ನಾಗಿರ್ತೀರ. ಈ ಥರ ಕ್ವಿಕ್ಕಾಗಿ ರೆಸ್ಪಾನ್ಸ್ ಬರೋದು ನಾವು ರೆಸ್ಕ್ಯೂ ಥೆರಪೀಸು ಟು ಮ್ಯಾನೇಜ್ ಯಾವಾಗಾರ unpredictable off periods, predictable off periods ಅಂತ ಹೇಳ್ತೇವಲ್ಲ, ಅದಕ್ಕೆ ಲಾಭ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ಸೊ ಇದು ಒಂಥರ ಇನ್ಸುಲಿನ್ ಪೆನ್ ಥರ ನೀವು ಪಾಕೆಟಲ್ಲಿ ಇಟ್ಕೋಬೋದಾಗಿರೋರು, ನೀವಾಗಿ ಮಾಡ್ಕೊಳ್ಳೋವಂಥದ್ದು. ಯಾವಾಗಾರು ಕೆಲವೊಂದು ಟೈಮು, ಯಾವಾಗ ವಾರದಲ್ಲಿ ಒಂದು ಎರಡು ಮೂರು ಸಲ ಅಥವಾ ದಿನದಲ್ಲೆಲ್ಲೋ ಒಂದು ಸಲ ನಮಗೆ ಅರ್ಜೆಂಟಾಗಿ ಬೇಕಾದ ತೊಗೊಳಕ್ಕೆ ಉಪಯೋಗ ಇರೋವಂಥದ್ದು. ಕ್ವಿಕ್ಕಾಗಿ ಕೆಲಸ ಮಾಡುತ್ತೆ. ಅಥವಾ ರಾತ್ರಿ ಮಲಗಿ ಬೆಳಗ್ಗೆ ಎದ್ದೇಳಬೇಕಾದ್ರೆ ಕೆಲವೊಂದು ಟೈಮ್ ಭಾಳ ಸ್ಲೋ ಇರ್ತೇವೆ, ಮಾತ್ರೆ ತೊಗೊಳಕ್ಕೆ ಇನ್ನೂ ಟೈಮ್ ಇದೆ, ಆ ಟೈಮಲ್ಲಿ ಮ್ಯಾನೇಜ್ ಮಾಡ್ಕೊಳಕ್ಕೆ ಇದು ಹೆಲ್ಪ್ ಆಗುತ್ತೆ. ಅದರಿಂದ ಸಾಕಷ್ಟು ಇಂಪ್ರೂವ್ಮೆಂಟ್ ಆಗುವಂಥದ್ದು ಪ್ರಾಬ್ಲಮ್. ಏನು ಕೆಲವೊಬ್ರಿಗೆ ಏನಂದರೆ, ಈ ಇಂಜೆಕ್ಷನ್ಸ್ಗಳು ಅಲ್ಲಿ ಚುಚ್ಕೊಳ್ಳೋಕೆ ಸ್ವಲ್ಪ ಹಿಂಜರಿಕೆ ಅಥವಾ ಚುಚ್ಕೊಂಡ್ ಜಾಗದ ಕೆಲವೊಂದು ಸಣ್ಣ ಗಂಟುಗಳಾದಂಗೆ ಆಗ್ಬೋದು, ಪಾಸಿಬಿಲಿಟಿ ಇರ್ತದೆ. ಕೆಲವೊಬ್ಬರಿಗೆ ಎಲ್ಲ ಪಾರ್ಕಿನ್ಸನ್ಸ್ ಡಿಸೀಸ್ ಮಾತ್ರೆಗಳ ಥರ ಈ ಇಂಜೆಕ್ಷನ್ಸ್, ಈ ಔಷಧಿದಲ್ಲೂ ಕೆಲವೊಂದು ಟೈಮ್ ವ್ಯಾಕರಿಕೆ ಥರ, ವಾಮಿಟಿಂಗ್ ಥರ ಆಗೋ ಸಾಧ್ಯತೆಗಳು ಇರುತ್ತೆ. ಅದು ಅವ್ನು ಮ್ಯಾನೇಜ್ ಮಾಡ್ಬೋದು. ಅದು ಕೆಲವೊಂದು ಟೈಮ್ ಇವೆಲ್ಲ ಲಿಮಿಟೇಷನ್ಸ್ ಪಾಯಿಂಟಲ್ಲಿ ನಾವು ನೋಡ್ತೇವೆ. ಇದನ್ನ ನಾವು Apomorphine ಪೆನ್ಸ್ ಅಂತ ಹೇಳ್ತೇವೆ ನಾವು. ನೆಕ್ಸ್ಟು ಪೆನ್ಸ್ಗಳು ಬಿಟ್ಟು ಇನ್ಹೇಲರ್ಸ್ಗಳು ಇದಾವೆ. ಇನ್ಹೇಲರ್ಸ್ಗಳು ಅಂದ್ರೆ ನಾವು ಯಾವಾಗ ಏನು ಕೆಲಸ ಮಾಡ್ಲಾರ್ದಿದ್ದಾಗ ನಾವು ಹೆಂಗೆ ಪಫ್ಸ್ಗಳು ತಗೊಳ್ತೇವೆ, ಅಸ್ತಮ ಪೇಷಂಟ್ಸ್ಗಳು ಪಫ್ಗಳು ತಗೊಳ್ತೇವೆ, ಅದೇ ಥರ ಇನ್ಹೇಲರ್ಸ್ಗಳು ಬರ್ತವೆ. ಈ ಇನ್ಹೇಲರ್ಸ್ಗಳು ಹೆಂಗಂದ್ರೆ, ಇದು ಫಾರ್ ಎಕ್ಸಾಂಪಲ್ ನಮಗೆ ಇನ್ಬ್ರೀಸಾ ಇನ್ಹೇಲರ್ ಅಂತ ಅವೈಲೇಬಲ್ ಇದೆ. ಇನ್ಬ್ರೀಸಾ ಇನ್ಹೇಲರ್ ಅಂದ್ರೆ ಇದು ಲಿವೋಡೋಪಾ ಅಂತ ಔಷಧಿ ಇದೆಯಲ್ಲ, ಆ ಔಷಧಿನೇ ಅದು ಒಂದು ಮಾತ್ರೆ ರೂಪದಲ್ಲಿ ಕೊಡ್ತಾರೆ. ಆ ಮಾತ್ರೆ, ಆ ಕ್ಯಾಪ್ಸುಲ್, ರೋಟಾ ಕ್ಯಾಪ್ಸ್ ಅಂತ ನೀವು ಕೇಳಿರ್ತೀರ ನೀವು. ಆ ಥರದಲ್ಲಿ ಇದ್ರಲ್ಲಿ ಹಾಕೊಳ್ಳೋದು, ಬಾಯಲ್ಲಿ ಇಟ್ಕೊಳ್ಳೋದು, ಸಕ್ ಮಾಡ್ಕೊಳ್ಳೋದು. ಆ ಸಕ್ ಮಾಡೋ ಗಾಳಿ ರೂಪದಲ್ಲಿ ಅದು ಶ್ವಾಸಕೋಶಕ್ಕೆ ಹೋಗುತ್ತೆ, ಶ್ವಾಸಕೋಶದಿಂದ ಅಬ್ಸಾರ್ಬ್ ಆಗುತ್ತೆ. ಇದರಿಂದ ಏನಾಗುತ್ತೆ, ಅದು ಹೊಟ್ಟೆಗೆ ಹೋಗ್ತಾ ಇಲ್ಲ. ಹೊಟ್ಟೆಗೆ ಹೋಗ್ಲಾರ್ದೆ ಇರೋದ್ರಿಂದ ಅದು ಬೈಪಾಸ್ ಮಾಡೋದ್ರಿಂದ quick onset of action, directly almost blood ಸರ್ಕ್ಯುಲೇಷನ್ಗೆ ಹೋದಂಗೆ. ಅದರಿಂದ similar to injection, fast onset of action within 5 to 15 minutes. ಇದನ್ನು early morning off periods manage ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ಸೊ ಎಮರ್ಜೆನ್ಸಿ ಬೇಕಾದಾಗ ನಮಗೆ ಈ ಪೆನ್ಸು ಮತ್ತು ಲಿವೋಡೋ ಇನ್ಹೇಲರ್ಸ್ಗಳನ್ನು ನಾವು ರೆಸ್ಕ್ಯೂ ಥೆರಪೀಸ್ ಅಂತ ಹೇಳ್ತೀವಿ. ಆ ಥರ ಇದ್ದಾಗ ಯೂಸ್ ಮಾಡ್ಕೋಬಹುದಾಗಿರುವಂಥ ಔಷಧಿಗಳು.
ಇದು ಬಿಟ್ಟು ನೆಕ್ಸ್ಟ್ ಏನಂದ್ರೆ, ಕನ್ಸಿಸ್ಟೆಂಟ್ ಆಗಿ ಏನಾದ್ರು ಒಂದು ಲಾಭ ಬರಬೇಕಲ್ವಾ? ಅದಕ್ಕೆ ಒಂಥರದ ಔಷಧಿ ಏನಂದ್ರೆ ಪ್ಯಾಚಸ್ ಅಂತ ಹೇಳ್ತೇವೆ. ಪ್ಯಾಚಸ್ ಅಂದ್ರೆ ಇದು ನಮ್ಮ ಒಂಥರ ಬ್ಯಾಂಡೇಡ್ ಥರ. ಸೊ ದಿನ ಬೆಳಗ್ಗೆ ಎದ್ದೇಳೋದು, ಒಂದು ಸ್ನಾನ ಮಾಡೋದು, ಅಂಟಿಸ್ಕೊಳ್ಳೋದೊಂದು. ಅದು ಸ್ಲೋಲಿ ಒಂದು ಹದವಾಗಿ ಔಷಧಿಗಳನ್ನು ರಿಲೀಸ್, ಆ ಪ್ಯಾಚಲ್ಲಿ ಔಷಧಿ ಇರುತ್ತೆ, ಆ ಪ್ಯಾಚು ಔಷಧಿ ಒಂದು ಹದವಾಗಿ ಇಡೀ ದಿನ, ಹಿಂಗೆ ಡ್ರಿಪ್ ಇರಿಗೇಷನ್ ಥರ ಹೇಳಿದ್ರಲ್ಲ ಅದೇ ಥರ ಒಂದು ಹದವಾಗಿ ಇಡೀ ದಿನ ರಿಲೀಸ್ ಮಾಡುತ್ತೆ. ಸೊ ಈ ಕಾಮನ್ ಆಗಿ ಅವೈಲಬಲ್ ಇರೋ ಪ್ಯಾಚ್ ಪಾರ್ಕಿನ್ಸನ್ ಡಿಸೀಸ್ ಅಂದ್ರೆ ರೋಟಿಗೋಟಿನ್ ಪ್ಯಾಚಸ್ ಅಂತ ಹೇಳ್ತೇವೆ ನಾವು. ಇದು ಸೇಮ್ ಒಂದು ಪ್ರಾಮಿಪೆಕ್ಸೋಲು ಮತ್ತೆ ರೋಪಿನರೋಲ್ ಅಂತ ತಗೊಳ್ತಾ ಇರ್ತೀರ ನೀವು, ಆ ಥರಕ್ಕೆ ಸಂಬಂಧಪಟ್ಟ ಔಷಧಿ, ಆ ಗ್ರೂಪಿಗೆ ಸಂಬಂಧಪಟ್ಟ ಔಷಧಿ. ಇದನ್ನು ಡೋಪಮಿನರ್ಜಿಕ್ ಅಗೋನಿಸ್ಟ್ ಅಂತ ಹೇಳ್ತೀವಿ. ಈ ಪ್ಯಾಚ್ ಅಂಟಿಸ್ಕೊಳ್ಳೋದ್ರಿಂದ ಸ್ಲೋಲಿ ಒಂದು ಹದವಾಗಿ ಇಡೀ ದಿನ ಹೋಗುತ್ತೆ. ಸೊ ರಾತ್ರಿ ಹೊತ್ತು ಲಕ್ಷಣ ಸ್ಲೋ ಇದ್ದಾಗ ಹೆಲ್ಪ್ ಆಗುತ್ತೆ, ಡೇ ಟೈಮಲ್ಲಿ ಫ್ಲಕ್ಚುಯೇಷನ್ಸ್ಗಳನ್ನ ಸ್ವಲ್ಪ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಅದರಿಂದ ಲಾಭಗಳು ಬರುತ್ತೆ. ಸೊ ಸಾಕಷ್ಟು ಉಪಯೋಗ ಆಗುವಂಥದ್ದು ಎಲ್ಲಿ ಮೋಟಾರ್ ಫ್ಲಕ್ಚುಯೇಷನ್ಸು ಅಥವಾ ಅರ್ಲಿ ಫೇಸಸ್ ಅಲ್ಲಿ ಬಹಳ ಕಡಿಮೆ ಲಕ್ಷಣ ಇರುತ್ತಲ್ಲ, ಮಾತ್ರೆ ಯಾರು ತಗೊಳ್ತಾರೆ ಅನ್ನೋದ್ರಲ್ಲಿ ಅದರಲ್ಲೂ ಇದು ಲಾಭ ಆಗೋಂಥ ಔಷಧಿ ಇದು. ಅದರ ಪ್ರಾಬ್ಲಮ್ ಏನಂದರೆ, ಕೆಲವೊಬ್ಬರಿಗೆ ಯಾವುದೇ ಆಗಲಿ ಗಮ್ ಹಚ್ಚೋದು ತೆಗಿಯೋದಲ್ವ, ಕೆಲವೊಬ್ರು ಸ್ಕಿನ್ ಸೆನ್ಸಿಟಿವ್ ಇರುತ್ತೆ, ಸ್ಕಿನ್ ರಿಯಾಕ್ಷನ್ಸ್ ಥರ ಆಗ್ಬಹುದು. ಆದರೆ ಯೂಶಲಿ ಮ್ಯಾನೇಜ್ ಮಾಡ್ಕೊಳ್ಳುವಂಥ ಪ್ರಾಬ್ಲಮ್ಮು. ಬೇರೆ ಸೈಡ್ ಎಫೆಕ್ಟ್ಸ್ಗಳು ಸಿಮಿಲರ್, ಯಾಕಂದ್ರೆ ಡೋಪಮಿನ್ ಅಗೋನಿಸ್ಟ್ ಇರೋದ್ರಿಂದ ಆ ಗ್ರೂಪಿಗೆ ಸಂಬಂಧಪಟ್ಟ ಔಷಧಿಗಳಲ್ಲಿ ಏನೇನು ಥರದ ಆಗೋ ಸಾಧ್ಯತೆ ಇರುತ್ತೆ. ಅದು ನಿಮ್ಮ ಡಾಕ್ಟ್ರು ಹೇಳ್ತಾರೆ, ನೋಡ್ತಾರೆ, ಅಬ್ಸರ್ವ್ ಮಾಡ್ತಾರೆ, ಏನಾರಿಂದ ಡಿಸೈಡ್ ಮಾಡ್ತಾರೆ. ಸೊ RotigotinePatches ರೂಪದಲ್ಲಿ ಅಂದರೆ ನೀವು ಮಾತ್ರೆ ತಗೊಳ್ಳಾರ್ದೆ ಒಂದು ಪ್ಯಾಚ್ ಅಂಟಿಸ್ಕೊಂಡ್ಬಿಟ್ಟು ಲಾಭ ಪಡ್ಕೊಳ್ಳೋವಂಥ ಔಷಧಿ ಇದು. ನೆಕ್ಸ್ಟು ಪಂಪ್ಸ್ಗಳು. ಪಂಪ್ಸ್ ಅಂದರೆ ಇದೇನಂದ್ರೆ ಒಂದು ಸ್ಮಾಲ್ ಒಂದು ಮಿಷಿನ್ ಕೊಡ್ತೇವೆ. ಆ ಮಿಷಿನ್ ನೀವು ಪಾಕೆಟಲ್ಲಿ ಇಟ್ಕೊಳ್ತೀರಾ. ಆ ಪಾಕೆಟಿಂದ ಏನಂದ್ರೆ ನೀವು ಹೊಟ್ಟೆಗೋ ಎಲ್ಲೋ ಒಂದು ಸಣ್ಣಕ್ಕೊಂದು ವೈರ್ ಕನೆಕ್ಟ್ ಮಾಡ್ಕೊಂತೀರಾ. ಅದರಿಂದ ಸ್ಲೋಲಿ ಒಂದು ಡ್ರಿಪ್ ಇರಿಗೇಷನ್, ನೀವು ಮಿಷಿನ್ ಹಾಕಿರ್ತೀರಲ್ಲ ಮನೇಲಿ, ಡ್ರಿಪ್ ಇರಿಗೇಷನ್ ಥರ ಹೋಗುತ್ತೆ. ಈ ಥರ ಹೋಗೋದಕ್ಕೆ ನಾವು ಪಂಪ್ ಥೆರಪೀಸ್ ಅಂತ ಹೇಳ್ತೀವಿ. ಈ ಪಂಪ್ ಥೆರಪೀಸ್ ನಾವು ಇಂಜೆಕ್ಷನ್ ರೂಪದಲ್ಲಿ ರಕ್ತನಾಳ ಡೈರೆಕ್ಟಾಗಿ ಹೋಗೋದಂಗೆ ಮಾಡ್ಬೋದು, ಇಂಟ್ರಾವೆನಸ್ ಪಂಪ್ ಥೆರಪೀಸ್ ಅಂತ ಹೇಳ್ತೇವೆ. ಅಥವಾ ಸಬ್ಕ್ಯುಟೇನಿಯಸ್ ಇನ್ಫ್ಯೂಷನ್. ಸಬ್ಕ್ಯುಟೇನಿಯಸ್ ಇನ್ಫ್ಯೂಷನ್ ಅಂದರೆ ಅಲ್ಲಿ ಚರ್ಮಕ್ಕೆ ಹಚ್ಚಿಬಿಟ್ಟು ಚರ್ಮದಿಂದ ಡೈರೆಕ್ಟಾಗಿ ಹೋಗ್ಕೊಳ್ತಾರೆ ಒಳಗಡೆ ಸ್ಕಿನ್. ಹೆಂಗೆ ನಾವು ಇನ್ಸುಲಿನ್ ಇಂಜೆಕ್ಷನ್ ಹೆಂಗೆ ಚರ್ಮದ ಕೆಳಗೆ ಇಂಜೆಕ್ಷನ್ ಮಾಡ್ಕೊಳ್ತೇವಲ್ಲ, ಅದನ್ನು ಸಬ್ಕ್ಯುಟೇನಿಯಸ್ ಇನ್ಫ್ಯೂಷನ್ ಅಂತ ಹೇಳ್ತೇವೆ. ಅದ್ರಲ್ಲಿ ನಮಗೆ ಫಾಸ್ ಡಿಯೋಡೋಪಾ ಅಂತ ಇದೆ, ಅಲ್ಲ ಆಲ್ರೆಡಿ Apomorphine ಪಂಪ್ಸ್ಗಳಿದೆ, ಲಿವೋಡೋಪಾ ಪಂಪ್ಸ್ಗಳು ಬರ್ತಾ ಇದೆ. ಮತ್ತು ಇನ್ನೊಂದು ಥರದಲ್ಲಿ ಅಂದರೆ ಟ್ಯೂಬ್ ಎಂಟ್ರೋಸ್ಟಮಿ ಗ್ಯಾಸ್ಟ್ರೋಸ್ಟಮಿ ಮಾಡಿಬಿಟ್ಟು ಆ ಜಜುನಮ್ ಅಂತ ಒಂದು ಭಾಗ ಇರುತ್ತೆ ಹೊಟ್ಟೆಯಲ್ಲಿ, ಹೊಟ್ಟೆಯಿಂದ ಕೆಳಗಡೆಗೆ, ಅದು ನಾವು ಒಂದು ಸಣ್ಣ ಕರಳು ಅಂತ ಹೇಳ್ತೇವಲ್ಲ, ಅಲ್ಲಿಗೆ ಒಂದು ಟ್ಯೂಬ್ ಹಾಕಿಬಿಟ್ಟು ಆ ಪಂಪಿಂದ ಡೈರೆಕ್ಟ್ಲಿ ಆ ಕರಳಿನ ಆ ಭಾಗಕ್ಕೆ ಔಷಧಿ ರಿಲೀಸ್ ಆಗುತ್ತೆ. ಅದನ್ನು ನಾವು ಆ ಥರದಲ್ಲೂ ಯೂಸ್ ಮಾಡ್ಬೋದು. ಅದರಲ್ಲಿ ನಾವು ಕಾಮನ್ ಆಗಿ ಗೊತ್ತಿರೋದು ಡಿಯೋಡೋಪಾ ಅಂತ ಹೇಳಿ, ಇನ್ನೊಂದು ಹೊಸದಾಗಿ ಬರ್ತಾ ಇರೋದು ಲೆಸಿಗಾನ್ ಅಂತ ಹೇಳಿ ಬರ್ತಾ ಇದೆ. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಪಂಪ್ ಆಪ್ಷನ್ಸ್ಗಳು ಇದಾವು, ಬೇರೆ ಬೇರೆ ತೀರದಲ್ಲಿ ಸ್ಲೋಲಿ ರಿಲೀಸ್ ಮಾಡೋದಕ್ಕೆ ಬೇರೆ ಬೇರೆ parts of the body. So ಕೆಲವೊಂದು ನೋಡೋಣ.
ಭಾಳ ಹಳೇದಿದ್ರಲ್ಲಿ ಗೊತ್ತಿರೋದೇನಂದ್ರೆ ಒಂದು ಡಿಯೋಡೋಪಾ ಅಂತ ಹೇಳಿ. ಡಿಯೋಡೋಪಾ ಪಂಪ್ ಏನಂದ್ರೆ ನಾವೊಂದು ಹೊಟ್ಟೆಗೆ ಒಂದು ಸಣ್ಣ ಟ್ಯೂಬ್ ಹಾಕಿ ಅದು ಜೆಜುನಮ್ ಅಂತ ಹೇಳಿದ್ನಲ್ಲ, ಆ ಪಾರ್ಟಿಗೆ ಕನೆಕ್ಟ್ ಮಾಡಿಬಿಟ್ಟು ಅಲ್ಲಿಂದ ಹೊಟ್ಟೆಯಿಂದ ಸಣ್ಣ ಟ್ಯೂಬ್ ಹೊರಗೆ ಬರುತ್ತೆ. ಆ ಟ್ಯೂಬ್ ನಾವು ಇದು ಪಂಪಿಗೆ ಕನೆಕ್ಟ್ ಆಗಿರುತ್ತೆ. ಆ ಪಂಪಿಂದ ಇದು ಲಿಯೋಡೋಪಾ ಏನಿರುತ್ತೆ ಒಂದು ಜೆಲ್ ಫಾರ್ಮುಲೇಷನಲ್ಲಿ ಇಟ್ಟಿರ್ತೇವೆ. ಅದು ಸ್ಲೋಲಿ ನಮ್ಗೆ ಯಾವ ಸ್ಪೀಡಲ್ಲಿ ಬೇಕು ಆ ಕೆಪಾಸಿಟಿ ಸ್ಪೀಡಲ್ಲಿ ರಿಲೀಸ್ ಮಾಡ್ಕೊಳ್ಳೋಂಗೆ ಮಾಡ್ಕೊಳ್ತೇವೆ. ಆ ಮಾಡ್ಕೊಳ್ಳೋದ್ರಿಂದ ಇದು ಹೊಟ್ಟೆದ ಪಚನ ಶಕ್ತಿಯಿಂದ ಅದ್ರ ಎಫೆಕ್ಟ್ ಬೀಳೋದು ಡೈರೆಕ್ಟ್ ಅಬ್ಸಾರ್ಪ್ಷನ್ ಆಗುತ್ತೆ. ಆ ಡೈರೆಕ್ಟ್ ಅಬ್ಸಾರ್ಪ್ಷನ್ಸ್ ಆಗೋದ್ರಿಂದ ಸಾಕಷ್ಟು ಲಾಭ ಬರುತ್ತೆ ನಮಗೆ. ಸೊ ಈ ಥರ ಇದ್ದಾಗ ಅಡ್ವಾನ್ಸ್ ಪಾರ್ಕಿನ್ಸನ್ ಡಿಸೀಸಲ್ಲಿರೋ ಸಿವಿಯರ್ ಫ್ಲಕ್ಚುಯೇಷನ್ಸು ಮ್ಯಾನೇಜ್ ಮಾಡ್ಕೋಬಹುದು ನಾವು. ಆದರೆ ತೊಂದರೆಗಳು ಏನೋ ಕಷ್ಟ ಏನಂದರೆ ಇದು ಒಂದು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಬೇಕು ನಿಮಗೆ, ಟ್ಯೂಬ್ ಹಾಕಬೇಕು, ಅದು ಮ್ಯಾನೇಜ್ ಮಾಡಬೇಕು, ಕೊಡಬೇಕು ಕ್ಲೀನಾಗಿ. ಕೆಲವೊಂದು ಟೈಮ್ ಆ ಟ್ಯೂಬ್ ಕರೆಕ್ಟಾಗಿ ಕೂತ್ಕೊಳ್ಳಲ್ಲ ಅಥವಾ ಬ್ಲಾಕ್ ಆಗುತ್ತೆ, ಇನ್ಫೆಕ್ಷನ್ ಆಗೋ ಚಾನ್ಸ್ ಇರುತ್ತೆ. ಆ ಥರ ಆಗ ಪ್ರಾಬಬಿಲಿಟೀಸು ಕಾಣಿಸ್ಕೋಬಹುದು, ಆಗಲೇಬೇಕಂತಲ್ಲ, ಆಗಬಹುದಾಗಿರೋಂಥದ್ದು. ಇದು ಗೊತ್ತಿರೋಂಥದ್ದು. ಸಾಕಷ್ಟು ವರ್ಷಗಳಿಂದ ಆಲ್ಮೋಸ್ಟ್ 20 ವರ್ಷದ ಮೇಲಿಂದ ಇದು ಯುಟಿಲೈಸೇಷನ್ಗಳು ಇರುವಂಥದ್ದು ಇದು. ನೆಕ್ಸ್ಟು ಬಂದ್ಬಿಟ್ಟು ಹೆಂಗೆ ಅಪೋಮಾರ್ಫಿನ್ ಇಂಜೆಕ್ಷನ್ಸ್ ಹಿಡಿದ್ವಲ್ಲ, ಅಪೋಮಾರ್ಫಿನ್ ಪಂಪ್ ಬರ್ತದೆ. ಇದು ಸಬ್ಕ್ಯುಟೇನಿಯಸ್, ಅಂದರೆ ನೀವು ಚರ್ಮಕ್ಕೆ ಒಂದು ಸಣ್ಣ ಸೂಜಿ ಹೆಚ್ಕೊಂಡ್ಬಿಟ್ಟು ಬೆಳಗ್ಗೆ ಎದ್ದು ಅದು ಗಮ್ ಥರ ಇರುತ್ತೆ, ಅಂಟಿಸ್ಕೊಂಡ್ಬಿಟ್ರೆ ಆ ಪಂಪಂದ ನಿಮ್ಗೆ ಸ್ಲೋಲಿ ಆ ಇಂಜೆಕ್ಷನ್ ಹೋಗ್ತಾ ಇರ್ತದೆ, ಅಪೋಮಾರ್ಫಿನ್ ಇಂಜೆಕ್ಷನ್ನು. ನಾನು ಹೆಂಗೆ ಪೆನ್ನಲ್ಲಿ 1 ಅವರ್ ಕೆಲಸ ಮಾಡುತ್ತೆ ಅಂತ ಹೇಳಿದ್ವಲ್ಲ, ಅದನ್ನೇ ಒಂದು ಹದದ ರೂಪದಲ್ಲಿ ಸ್ಲೋಲಿ ರಿಲೀಸ್ ಮಾಡ್ಕೊಳ್ತಾ ಇಡೀ ದಿನ ಲಾಭ ಎಷ್ಟು ಬೇಕೋ ಆ ಥರ ನೀವು ಅದನ್ನು ಮ್ಯಾನೇಜ್ಮೆಂಟ್ ಮಾಡ್ಕೊಂತ ಹೋಗೋದಕ್ಕೆ ನಾವು ಅಪೋಮಾರ್ಫಿನ್ ಇನ್ಫ್ಯೂಷನ್ ಅಂತ ಹೇಳ್ತೀವಿ. ಇದರಲ್ಲೂ ಸಾಕಷ್ಟು ಯಾರಿಗೆ ಹಗಲೆಲ್ಲ ಮೋಟಾರ್ ಫ್ಲಕ್ಚುಯೇಷನ್ಸ್ ಇರುತ್ತೆ, ಡಿಸ್ಕಿನೆಸಸ್ ಜಾಸ್ತಿ ಇರುತ್ತೆ, ಅವ್ರಿಗೆ ಭಾಳಷ್ಟು ಲಾಭ ಆಗೋಂಥದ್ದು, ಹೆಲ್ಪ್ ಮಾಡುತ್ತೆ ಮೋಟಾರ್ ಸಿಂಪ್ಟಮ್ಸ್ಗಳಲ್ಲಿ. ನಾನ್ ಮೋಟಾರ್ ಸಿಂಪ್ಟಮ್ಸ್, ನಿದ್ದೆ, ಮೂಡು, ಬೇರೆ ಥರದ ನಾವು ಉಚ್ಚೆ ಇಶ್ಯೂಸ್ಗಳೆಲ್ಲ ಭಾಳಷ್ಟು ಸಲ ರಾತ್ರಿ ಎದ್ದು ಹಗಲಲ್ಲಿ ಉಚ್ಚೆ ಹೋಗಬೇಕು, ಅರ್ಜೆಂಟ್ ಇರುತ್ತೆ, ಅವು ಎಲ್ಲವಕ್ಕೂ ಹೆಲ್ಪ್ ಆಗುವಂಥ ಔಷಧಿ ಇದು. ಆದರೆ ಚಾಲೆಂಜಸ್ ಏನಂದ್ರೆ ಆಲ್ರೆಡಿ ಹೇಳಿದ್ನಲ್ಲ, ಸ್ಕಿನ್ ಎಲ್ಲೇ ಆಗಲಿ ಯಾವುದೇ ಒಂದು ಚುಚ್ಚೋದಿದ್ದಲ್ಲಿ ಎಲ್ಲಿ ಔಷಧಿ ಹೋಗುತ್ತೆ ಅಲ್ಲಿ ಸಣ್ಣ ಸಣ್ಣ ಗಂಟುಗಳಾಗೋ ಸಾಧ್ಯತೆಗಳು ಇರುತ್ತೆ. ಆಮೇಲೆ ಬೇರೆ ಏನು ಡೋಪಮಿನ್ ಔಷಧಿಗಳಿಗೆ ಯಾವ ಥರದ ಸೈಡ್ ಎಫೆಕ್ಟ್ಸ್ಗಳಿರುತ್ತೆ ಆ ಥರದ ಎಫೆಕ್ಟ್ಸ್ಗಳು ಇಲ್ಲೂ ಕಾಣಿಸ್ಕೊಳ್ಳೋಕೆ ಸಾಧ್ಯತೆ ಇರುತ್ತೆ. ನೆಕ್ಸ್ಟು ಅಪೋಮಾರ್ಫಿನ್ ಥರನೇ ಲಿವೋಡೋಪಾದು ನಾನು ಫಸ್ಟ್ ಹೇಳಿದ್ದು ಸಣ್ಣ ಕರಳಿಗೆ ಹಾಕಿ ಇಂದ ಟ್ಯೂಬ್ ಹಾಕೋದಕ್ಕೆ. ಈಗ ಅದೇ ಥರದ್ದು ಒಂದು ಡಿಯೋಡೋಪಾ ಪಂಪ್ ಅಂತ ಬಂದಿದೆ, ಪ್ರೋ ಡಿಯೋಡೋಪಾ ಅಂತ ಹೇಳಿ. ಇದು ಏನಂದರೆ ಸೇಮ್ ಲೈಕ್ ನಾನು ಡಿಯೋಡೋಪಾ ಅಂತ ಹೇಳಿ ಅದೇ ಥರ, ಆದರೆ ಇದು ಹೊಟ್ಟೆ ಒಳಗೆ ಹಾಕೋದಿಲ್ಲ, ಹೊರಗಡೆ ಸ್ಕಿನ್ನಿಗೆ ನೀವೇ ಮಾಡ್ಕೊಳ್ಳೋಂಥದ್ದು. ಇದು ಪ್ರೋ ಡಿಯೋಡೋಪಾ ಅನ್ನೋದು ಅಥವಾ ಫಾಸ್ಟ್ ಲಿಯೋಡೋಪಾ ಅನ್ನೋದು ಇದು ಡೋಪಮಿನ್ ಒಂದು ಸ್ಟೆಪ್ ಅಲ್ಲ, ಕೆಮಿಕಲ್ ರಿಯಾಕ್ಷನ್ ಒಂದು ಪ್ರಿಕರ್ಸರ್ ಅಂತ ಹೇಳ್ತೇವೆ ನಾವು ಅದನ್ನೇ. ಅದು ಅದು ಆ ಇದ್ರಲ್ಲಿ ಕೊಡ್ತೇವೆ. ಅದು ಸ್ಕಿನ್ ಒಳಗೆ ಸ್ಲೋಲಿ ರಿಲೀಸ್ ಆಗಿದ್ಮೇಲೆ ಡೋಪಮಿನ್ ಕನ್ವರ್ಟ್ ಆಗುತ್ತೆ. ಕನ್ವರ್ಟ್ ಆಗೋದ್ರಿಂದ ಲಾಭ ಬರುತ್ತೆ. ಒಂದು ಹದವಾಗಿ ರಿಲೀಸ್ ಮಾಡೋದ್ರಿಂದ ಉಪಯೋಗಿಸ್ಕೋಬಹುದಾಗಿರೋಂಥ ಔಷಧಿ ಇದು. ಸಿಮಿಲರ್ ಟು ಬೇರೆ ಪಂಪ್ಗಳಿಗೆ ಏನು ಹೇಳಿದ್ನಲ್ಲ ಅದೇ ಥರ ರಿಸ್ಕ್ಗಳಿದೆ, ಲಾಭಗಳು ಇಂಪಾರ್ಟೆಂಟ್ ಇರೋದು control motor fluctuations, non motor ಸಿಂಪ್ಟಮ್ಸ್ಗಳಿಗೆ improvement ಆಗೋದಕ್ಕೆ ನಮಗೆ.
ಫೈನಲಿ ಇಷ್ಟೆಲ್ಲ ನೋಡಿದ್ವಿ ನಾವು, ಪೆನ್ಸು, ಪ್ಯಾಚಸ್ಸು, ಇನ್ಹೇಲರ್ಸು, ಪಂಪ್ಸು. ಏನು ಅರ್ಥ ಮಾಡ್ಕೋಬೇಕಾಗಿರೋದಂದ್ರೆ, ಭಾಳಷ್ಟು ನಾನ್ ಓರಲ್ ಥೆರಪೀಸ್ ಅಂದರೆ ಔಷಧಿ ಬಿಟ್ಟು ಬೇರೆ ಬೇರೆ ಥರದ ಔಷಧಿಗಳು ಇದ್ದಾವೆ. ಆಪ್ರೇಷನ್ ಇರಲಾರ್ದೇ ನಮ್ಮ ಪಾರ್ಕಿನ್ಸನ್ ಡಿಸೀಸ್ ಲಕ್ಷಣಗಳು ಮಾಡ್ಕೋಬೋದಾಗಿರೋದು. ಇದನ್ನೇ ಇಲ್ಲಿ ನೋಡ್ಬೋದು. ಇದ್ರಲ್ಲಿ ಗ್ರೀನಲ್ಲಿ ಇರೋದೆಲ್ಲ ಆಲ್ರೆಡಿ ಈಗ ನಮಗೆ ಮಾರ್ಕೆಟಲ್ಲಿ ಇರೋ ಅಂಥವು. ಯೆಲ್ಲೋ ಮತ್ತು ರೆಡ್ ಡಿಫ್ರೆಂಟ್ ಸ್ಟೇಜಸ್ ಆಫ್ ರಿಸರ್ಚಲ್ಲಿ ಇರೋ ಅಂಥದ್ದು ಇವು. ಸೊ ಇವನ್ನ ನಾವು ಸಬ್ಕ್ಯೂಟೇನಿಯಸ್ ಅಂದರೆ ಚರ್ಮದ ಕೆಳಗೆ ಡೈರೆಕ್ಟ್ಲಿ ಯೂಸ್ ಮಾಡೋಂಥದ್ದು ನಾವಾಗಿ, ಅಂದರೆ Apomorphine ಪೆನ್ ಇರ್ಬೋದು, Apomorphine ಪಂಪ್ ಇರ್ಬೋದು, ಲಿವೋಡೋಪ ಪ್ಯಾಚ್ ಪಂಪ್ ಇರ್ಬೋದು, ಈ ಥರ ಬೇರೆ ಆಪ್ಷನ್ಸ್ಗಳಿದಾವೆ. ಅಥವಾ ನಾವು ಡೈರೆಕ್ಟಾಗಿ ಚರ್ಮಕ್ಕೆ ಅಂಟಿಸ್ಕೊಳ್ಳೋಂಥ RotigotinePatch ತೋರಿಸಿದ್ನಲ್ಲ, ನ್ಯೂ ಪ್ರೋ ಅಂತ ಬರುತ್ತೆ, ಅದನ್ನು ಯೂಸ್ ಮಾಡ್ಕೋಬೋದು. ಅಥವಾ ಹೊಟ್ಟೆ ಕರಳು, ಸಣ್ಣ ಕರಳಿಗೆ ಡೈರೆಕ್ಟ್ಲಿ ಕನೆಕ್ಟ್ ಮಾಡ್ಕೊಂಡು ಇನ್ಫ್ಯೂಷನ್ ಮಾಡ್ಕೊಂಡು ಲಿವೋಡೋಪಾ ಕಾರ್ಬಿಡೋಪಾ ಜೆಲ್ ಇದೆ, ಅಥವಾ ಲಿವೋಡೋಪಾ ಕಾರ್ಬಿಡೋಪಾ ಎಂಟಕಪೋನ್ ಜೆಲ್ ಇದೆ, ಈ ಥರ. ಆಮೇಲೆ ಬಾಯಿ ಒಳಗೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಇನ್ಹೇಲರ್ಸ್ಗಳು ಹೇಳಿದ್ವಿ ನಾವು, ಲಿವೋಡೋಪಾ ಇನ್ಹೇಲರ್ಸ್ಗಳು, Apomorphine ಇನ್ಹೇಲರ್ಗಳು, ಈ ಥರ ಬೇರೆ ಬೇರೆ ಥರದ ನಾನ್ ಓರಲ್ ಅಂದರೆ ಔಷಧಿ ಬಾಯಲ್ಲಿ ಮಾತ್ರೆಗಳು ಅಲ್ಲದೆ, ಆಪ್ರೇಷನ್ ಅಲ್ಲದೆ ಇರುವಂಥ ಟ್ರೀಟ್ಮೆಂಟ್ ಆಪ್ಷನ್ಸ್ಗಳು ನೀವು ಈ ಒಂದು ಫಿಗರಲ್ಲಿ ಕಾಮನ್ ಆಗಿ ನೋಡ್ಕೋಬೋದಾಗಿರೋಂಥದ್ದು. ನೆಕ್ಸ್ಟು ನಾವು ಇದನ್ನು ಹೆಂಗೆ ಯೂಸ್ ಮಾಡ್ಕೋಬೋದು ಪಾರ್ಕಿನ್ಸನ್ ಡಿಸೀಸ್ ಪೇಷಂಟ್ಸಲ್ಲಿ? ಈಗ ಸಾಕಷ್ಟು ಥರದ್ದು ಮಾನಿಟರಿಂಗ್ ಸಿಸ್ಟಮ್ಸ್ಗಳು ಬಂದಿದಾವೆ. ಈ ಮಾನಿಟರಿಂಗ್ ಸಿಸ್ಟಮ್ಸ್ ಬಂದಿರೋದು ಏನಾಗುತ್ತಂದರೆ, ನಾವು ಅದನ್ನು ಹೆಂಗಿರ್ಬೇಕು, ಅದು ಕೆಮಿಕಲ್ ಮಾನಿಟರ್, ಬಾಡಿಯಲ್ಲಿ ಡೋಪಮಿನ್ ಅಂಶ ಯಾವಾಗ ಕಡಿಮೆ ಆಗ್ತಾ ಇದೆ, ನಾವು ಸ್ಲೋನೆಸ್ ಯಾವಾಗ, ನಾವು ಸ್ಲೋ ಯಾವಾಗ ಆಗ್ತಾ ಇದ್ದೀವಿ, ಡಿಸ್ಕೆನೆಟಿಕ್ ಯಾವಾಗ ಆಗ್ತಾ ಇದೆ, ಪಿಕಪ್ ಮಾಡ್ಕೊಂಡಿರ್ಬೇಕು. ಆ ಪಿಕಪ್ ಮಾಡ್ಕೊಂಡಾಗ ಅದು ಕಡಿಮೆ ಆಗಬೇಕಾದ್ರೆ ಸ್ವಲ್ಪ ರಿಲೀಸ್ ಆಗೋಂಥ ಪ್ರೋಗ್ರಾಮಿಂಗ್ ಇರಬೇಕು, ಅಥವಾ ಜಾಸ್ತಿ ಆದಾಗ ಅದು ರಿಲೀಸ್ ಆಗ್ಲಾರ್ದೆ ಹಿಡ್ಕೊಳ್ಳೋಂಥದ್ದು ಪ್ರೋಗ್ರಾಮ್ ಇರಬೇಕು. ಸೊ ಇದು ಆಟೋಮೇಟೆಡ್ ಆಗಿ ಮಿಷಿನ್ ಲರ್ನಿಂಗ್ ಈಗಿನ ಜಗತ್ತಿನಲ್ಲಿ ಇದೇನೋ ಭಾಳ ದೂರದ್ದೇನು ವಿಷಯ ಅಲ್ಲ. ಇನ್ನು ಕೆಲವೇ ವರ್ಷಗಳಲ್ಲಿ ಈ ಥರ ನಮಗೆ ಆಪ್ಷನ್ಸ್ಗಳು ಬರೋ ಸಾಧ್ಯತೆ ಇರ್ತವೆ. ಜನ ಒಂದು ಪ್ಯಾಚು ಅಥವಾ ಸಣ್ಣ ಪಂಪ್ ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಬಾಡಿ ಮೂವ್ಮೆಂಟ್ ಪ್ರಕಾರ, ಬಾಡಿ ಇದ್ರ ಪ್ರಕಾರ ಔಷಧಿ ಯಾವಾಗ ಬೇಕಾವಾಗ ರಿಲೀಸ್ ಆಗೋಂಥ ಆಪ್ಷನ್ಸ್ಗಳು ಕ್ವಿಕ್ಲಿ ಬರಬಹುದಾಗಿರೋಂಥ ಆಪ್ಷನ್ಸ್ ನಾವು ಮುಂದೆ ನೋಡ್ಬೋದಾಗಿದೆ. ಓವರ್ ಆಲ್ ಪಾರ್ಕಿನ್ಸನ್ ಡಿಸೀಸಲ್ಲಿ ಹೇಳ್ಬೇಕಂದ್ರೆ ಸಾಕಷ್ಟು ಥರದ್ದು ಏನಾದರೂ ರಿಸರ್ಚ್ ನಡೀತಾ ಇದೆ. ಭಾಳಷ್ಟು ಥರದ್ದು ಔಷಧಿಗಳು ಬೇರೆ ಬೇರೆ ರೂಪದಲ್ಲಿ ನೋಡ್ತಾ ಇದ್ದಾರೆ, ಹೆಲ್ಪ್ ಆಗುತ್ತಾ ಪಾರ್ಕಿನ್ಸನ್ ಡಿಸೀಸ್ ಮ್ಯಾನೇಜ್ಮೆಂಟಿಗೆ. ಸೊ ಇನ್ನು ಟೈಮ್ ಹೋಗ್ತಾ ಹೋಗ್ತಾ ಡೆಫಿನೆಟ್ಲಿ ಇನ್ನೂ ಬೆಟರ್ ಟ್ರೀಟ್ಮೆಂಟ್ಗಳು ಬಂದೇ ಬರುತ್ತೆ. ಇವತ್ತಿನ ಈ ಸಣ್ಣ ಟಾಕ್ನಲ್ಲಿ ಪ್ರೈಮರಿಲಿ ನಾವೇನು ನೋಡಿದ್ದು, ಒಬ್ಬ ನಡೆಯೋಕ್ಕಾಗ್ಲಾರ್ದ ಪೇಷಂಟು ತನ್ನ ದಿನನಿತ್ಯ ಕಾರ್ಯಕ್ರಮಗಳು ಚೆನ್ನಾಗಿ ಮಾಡಿಕೊಂಡು ಆರಾಮಾಗಿ ಇರ್ಬೋದು ಅನ್ನೋ ಪಾಯಿಂಟ್ ಆಫ್ ವ್ಯೂಯಿಂದ ನೋಡಿದ್ದೇವೆ. ಆಮೇಲೆ ಭಾಳಷ್ಟು ಜನರಿಗೆ ಮಾತ್ರೆಗಳು ಫ್ಲಕ್ಚುಯೇಷನ್ಸ್ ಆಗಿದ ತಕ್ಷಣ ನಾವು ಆಪ್ರೇಷನ್ ಸಜೆಸ್ಟ್ ಮಾಡ್ತೇವೆ. ಆಪ್ರೇಷನ್ is usually ಇನ್ ಒಂದು ಟಿಲ್ ನಾವು ಇವತ್ತಿನ ಪ್ರಕಾರ ಅದು one of the best therapies ಇದ್ರು ಕೆಲವೊಬ್ಬರು ಅದನ್ನು ಇಷ್ಟಪಡೋದಿಲ್ಲ ಅಥವಾ ಹೆದರ್ಕೊಳ್ತಾರೆ. ಆ ಆಪ್ಷನ್ಸ್ಗಳ ಅವೆರಡರ ನಡುವೆ ಏನಿದೆ ಅಂದರೆ, ಮಾತ್ರೆಗಳು ಅಲ್ಲಾರ್ದೇ, ಆಪ್ರೇಷನ್ ಅಲ್ಲಾರ್ದೇ ಪಾರ್ಕಿನ್ಸನ್ ಡಿಸೀಸ್ ಮ್ಯಾನೇಜ್ ಮಾಡೋದಕ್ಕೆ ಇನ್ ಅಡಿಷನ್ ಟು ಎಕ್ಸಸೈಸಸ್ ಬೇಕೇ ಬೇಕದು. ಅದು ಬಿಟ್ಟು ಏನಿದೆ ಅನ್ನೋದ್ರ ಬಗ್ಗೆ ಇವತ್ತು ಕವರ್ ಮಾಡಿದ್ದೇವೆ ನಾವು. ಧನ್ಯವಾದಗಳು. ಏನೇ ಕ್ವಶನ್ಸ್ಗಳಿದ್ದಲ್ಲಿ ಕೇಳಿ, ಆನ್ಸರ್ಸ್ ಕೊಡ್ತೀನಿ ನಾನು. Thank you.